ನಮಸ್ಕಾರ ಸ್ನೇಹಿತರೆ, welcome to Spiritual Alchemy 7 Kannada. ನಾನು ತ್ರಿವೇಣಿ, Ho'oponopono ಹೀಲರ್ ಮತ್ತು ಲೈಫ್ ಕೋಚ್. ಈ ಹಿಂದಿನ ವಿಡಿಯೋಲಿ Part 1 Ho'oponopono plus NLP technique ನೋಡಿದ್ರಲ್ವಾ? ಇಷ್ಟ ಆಯಿತಾ? ಯಾರೆಲ್ಲ ಟ್ರೈ ಮಾಡಿದ್ರಿ? ಏನು ಅನ್ನಿಸ್ತು? ತುಂಬ ಏನೋ ಒಂಥರ ಚೆನ್ನಾಗಿದೆ ಅನ್ಸುತ್ತಲ್ವಾ? ಖುಷಿ ಅನಿಸುತ್ತೆ. ಏನಾದರೂ ಮ್ಯಾನಿಫೆಸ್ಟ್ ಮಾಡಿಕೊಂಡು ಅದಕ್ಕೆ ಯಾವುದಾದ್ರೂ ಒಂದು 5 ವಸ್ತುಗಳಿಗೆ ಆ್ಯಂಕರಿಂಗ್ ಮಾಡಿಬಿಟ್ಟು, ಅಂದರೆ ಆ್ಯಂಕರಿಂಗ್ ಅಂದರೆ ಏನು, ಅದಕ್ಕೆ ಫಿಕ್ಸ್ ಮಾಡಿಬಿಡೋದು. ಫಿಕ್ಸ್ ಮಾಡಿಬಿಟ್ಟು ಆ 5 ವಸ್ತುಗಳನ್ನು ದಿನದಲ್ಲಿ ಎಷ್ಟು ಸಲ ಯೂಸ್ ಮಾಡಿದ್ರು ಅದನ್ನು ಯೂಸ್ ಮಾಡೋ ಪ್ರತಿ ಸಲ ನಿಮ್ಮ ಮ್ಯಾನಿಫೆಸ್ಟೇಷನ್ ಬಗ್ಗೆ 5 ಪಾಸಿಟಿವ್ ಸೆಂಟೆನ್ಸಸ್ಸನ್ನು ಹೇಳ್ಕೊಂಡು Ho'oponopono ಹೇಳ್ಕೊಳ್ಳೋದು ಏನೋ ಒಂಥರ ಚೆನ್ನಾಗಿ ಅನಿಸುತ್ತಲ್ವ? ನಾನು ಮಾಡ್ಕೋತೀನಿ, ನನಗೆಲ್ಲ ಈಸಿಯಾಗಿ ಸಿಕ್ಬಿಡ್ತಾ ಇದೆ ನನ್ನ ಮ್ಯಾನಿಫೆಸ್ಟೇಷನ್ಸ್. ಸೊ ಇವತ್ತು ಈ ವಿಡಿಯೋಲಿ ಏನು ಅಂದರೆ ಪಾರ್ಟ್ 2. ಈ ಪಾರ್ಟ್ 2ಲಿ ಏನು ಮಾಡ್ತೀವಿ ಅಂತಂದರೆ, ನಾವು ಏನೇ ಮಾಡಲಿ ನಮ್ಮ ಫ್ರೀಕ್ವೆನ್ಸಿ ಹೈ ಆಗಿದ್ರೇ ಅಲ್ವಾ ನಮಗೆ ಸಿಗುತ್ತೆ ಏನು ಬೇಕಂದರೂ. ನಾನು ಈ ಫ್ರೀಕ್ವೆನ್ಸಿ ಬಗ್ಗೆ ಬಹಳಷ್ಟು ವೀಡಿಯೋಸನ್ನು ಹಾಕಿದ್ದೀನಿ, ಹೇಳ್ತಾ ಕೂಡ ಇರ್ತೀನಿ. ಸೊ ಈ ಫ್ರೀಕ್ವೆನ್ಸಿ ಹೈ ಆಗಿರಬೇಕಂದ್ರೆ ಈಸಿ ಪದ್ಧತಿ ಏನು? ಗ್ರ್ಯಾಟಿಟ್ಯೂಡ್. ಸೊ ನಾವು ಈ ಸೆಕೆಂಡ್ ಪಾರ್ಟಲ್ಲಿ ಏನು ಮಾಡ್ತೀವಿ, Ho'oponopono ಪ್ಲಸ್ NLP ಟೆಕ್ನಿಕಲ್ಲಿ ಗ್ರ್ಯಾಟಿಟ್ಯೂಡ್ ಜರ್ನಲನ್ನು ಮೇಂಟೈನ್ ಮಾಡ್ತೀವಿ. ಜರ್ನಲ್ ಅಂದರೆ ಏನು? ಒಂದು ಡೈರಿ ಥರ. ಅದಕ್ಕೆ ಡೈರಿನೇ ಬೇಕು ಅಂತೇನಿಲ್ಲ, ಯಾವ್ದು ಬುಕ್ ಬೇಕಾದರೂ ಇಟ್ಕೋಬೋದು. ನೋಟ್ಬುಕ್ಕು, ಒಂದು ಬುಕ್ ಇಟ್ಬಿಡಿ ಇದಕ್ಕೆ ಅಂತಾನೆ. ಒಂದು ಬುಕ್ ಇಟ್ಬಿಟ್ಟು ಆ ಬುಕ್ಕಲ್ಲಿ ದಿನಾ ಬೆಳಗ್ಗೆ ಎದ್ದ ತಕ್ಷಣ ರಾತ್ರಿ ಮಲ್ಗೋಕ್ಕೂ ಮುಂಚೆ ಬರಿಬೇಕು. ಏನು ಬರಿಬೇಕು? ನೀವು ಏನನ್ನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರೋ ಅದನ್ನು ಕುರಿತು 5 ಸೆಂಟೆನ್ಸಸ್ಸನ್ನು ಬರೆದು ಧನ್ಯವಾದಗಳನ್ನು ಹೇಳ್ಕೋಬೇಕು ಯೂನಿವರ್ಸ್ಗೆ ನಿಮಗೆ ಕೊಟ್ಟಿದ್ದಕ್ಕೆ. ನೀವೇನು ಬೇಕು ಅಂತ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರೋ ಅದೀಗ ನಿಮಗೆ ಸಿಕ್ಬಿಟ್ಟಿದೆ. ಸಿಕ್ಕಾಗ ನಿಮ್ಗಾಗಿರೋ ಖುಷಿ ಅದನ್ನು ಸುಮ್ಮನೆ ಬರೆಯೋದಲ್ಲ, ಅದು ನೀಟಾಗಿ ಒಂದು ಪದ್ಧತಿಯಲ್ಲಿ ಬರಿಬೇಕು. ಹೇಗೆ ಅಂತ ನಾನಿವಾಗ ವಿವರಿಸ್ತೀನಿ ನೋಡಿ. ಫಸ್ಟ್ ನೀವು ಬೆಳಿಗ್ಗೆ ಎದ್ದ ತಕ್ಷಣ ಸ್ವಲ್ಪ ನಿಮ್ಮ ಕೆಲಸಗಳೆಲ್ಲ ಮುಗಿಸ್ಕೊಂಡು ಒಂದು 5 ನಿಮಿಷ ಬಿಡುವು ಮಾಡ್ಕೊಳ್ಳಿ, ಬುಕ್ಕು ಪೆನ್ನು ತಗೊಳ್ಳಿ. ಫಸ್ಟ್ ಕಣ್ಣು ಮುಚ್ಕೊಳ್ಳಿ, ಆರಾಮಾಗಿ ಬ್ರೀತ್ ಇನ್ ಬ್ರೀತ್ ಔಟ್ ಮಾಡ್ತಾ ಕೂತ್ಕೊಳ್ಳಿ. ನೀವೇನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರಿ ಅದು ನಿಮಗೆ ಸಿಕ್ಬಿಟ್ಟಿದೆ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ. ಅದು ಸಿಕ್ಕಾಗ, ರಿಯಲ್ಲಾಗಿ ಸಿಕ್ಕಾಗ ನಿಮ್ಮ ಹ್ಯಾಪಿನೆಸ್ ಹೇಗಿರುತ್ತೆ? ಖುಷಿಯಾಗುತ್ತಲ್ವಾ? ನೀವೊಂದು ಸಪೋಸ್ 2 ಲಕ್ಷ ಕೇಳಿದ್ದೀರಾ ಅಂತ ಅಂದ್ಕೊಳ್ಳೋಣ. ಆ 2 ಲಕ್ಷ ಈಗ ನಿಮಗೆ ಸಿಕ್ಬಿಟ್ಟಿದೆ. ನಿಮಗೆ 2 ಲಕ್ಷ ಸಿಕ್ಕಿರೋದಕ್ಕೆ ಯಾವ ಥರ ಖುಷಿ ಆಗ್ತಾಯಿದೆ ನಿಮ್ಮ ಮನಸ್ಸಲ್ಲಿ? ಯಾಕೆಂದರೆ ನಿಮ್ಗೇನೋ ಒಂದು ಅವಶ್ಯಕತೆ ಇತ್ತು, ಅದೀಗ ಫುಲ್ಫಿಲ್ ಆಗೋದಲ್ಲಿದೆ, ಸಿಕ್ಬಿಟ್ಟಿದೆ. ಸೊ ಇವಾಗ ನಿಮಗೆ ಎಷ್ಟು ಸಂತೋಷ ಆಗ್ತಾಯಿದೆ? ಆ ಸಂತೋಷ ನಿಮ್ಮ ಬಾಡಿಲಿ ಎಲ್ಲಿ ಕಾಣಿಸ್ತಾ ಇದೆ? ಎಲ್ಲಾದರೂ ಒಂಚೂರು ಜುಮ್ ಅನ್ನೋದು, ಇಲ್ಲಿ ಒಂಚೂರು ಜುಮ್ ಅನ್ನೋದು, ಹಿಡ್ದಿಟ್ಕೊಂಡಂಗೆ ಆಗೋದು, ಆ ಥರ ಏನಾದರೂ ಆಗ್ತಿದೆಯಾ ಅಂತ ನೋಡ್ಕೊಳ್ಳಿ. ಅಂದರೆ ಆ ಹ್ಯಾಪಿ ಇಮೋಷನ್ ಅಲ್ಲಿದೆ ಅಂತ.
ಸೊ ಈ ರೀತಿ ನೀವು ಹೇಳ್ಕೊಂಡು ನಿಮ್ಮ ಬಾಡಿನ ಪ್ರಿಪೇರ್ ಮಾಡ್ತಿದ್ದೀರಾ, ಎಸ್ ನನಗೆ ಸಿಕ್ಕಿದೆ ಅಂತ. ಅದು ಸಿಕ್ಕಿದೆ ಅನ್ನೋ ಫೀಲಿಂಗ್ ಬಂದಾಗ ನೀವು 5 ಸೆಂಟೆನ್ಸಸ್ಸನ್ನು ಬರೀರಿ. ನಾನು ಕೇಳಿದ್ದನ್ನು ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಯೂನಿವರ್ಸ್, ಆ ಥರ ಏನಾದರೂ 5 ಸೆಂಟೆನ್ಸಸ್ಸನ್ನು ಬರೀರಿ. ಒಂದೊಂದು ಸೆಂಟೆನ್ಸ್ ಬರೆದುಬಿಟ್ಟು I am sorry, please forgive me, thank you, I love you ಅಂತ ಬರೀರಿ. ಮತ್ತೊಂದು ಸೆಂಟೆನ್ಸು, ನನ್ನನ್ನು ಮನಿ ಮ್ಯಾಗ್ನೆಟ್ ಆಗಿ ಮಾಡಿ ನನಗೆ ಮನಿನ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ಯೂನಿವರ್ಸ್ ಅಂತ ಬರೆದುಬಿಟ್ಟು I am sorry, please forgive me, thank you, I love you. ಈ ರೀತಿ 5 ಸೆಂಟೆನ್ಸಸ್ಸನ್ನು ಬರೆದು ಒಂದೊಂದು ಸೆಂಟೆನ್ಸ್ಗೂ I am sorry, please forgive me, thank you, I love you ಅಂತ ಬರೀರಿ. ಇದನ್ನು ಬೆಳಿಗ್ಗೆ ಕೂಡ ಮಾಡಿ, ರಾತ್ರಿ ಕೂಡ ಮಾಡಿ. ಸೇಮ್ ಸೆಂಟೆನ್ಸ್ ಬೇಕಾದರೂ ಬರ್ಕೋಬೋದು, ಚೇಂಜ್ ಮಾಡಿ ಕೂಡ ಬರ್ಕೋಬೋದು. ಆದರೆ ಎರಡು ಟೈಮ್ ಕೂಡ ನೀವು ಮಾಡಬೇಕಾಗಿರೋದೇನು, ಫಸ್ಟ್ ಕೂತ್ಕೊಂಡು ಕಣ್ಣು ಮುಚ್ಕೊಂಡು ಸಿಕ್ಕಿದೆ ನಿಮಗೆ ಆಲ್ರೆಡಿ, ಈಗ ನಿಮ್ಮ ಭಾವನೆಗಳು ಹೇಗಿದೆ, ಅದನ್ನು ಹೇಗೆ ಸೆಲೆಬ್ರೇಟ್ ಮಾಡ್ಕೋತಿದ್ದೀರಾ, ಅದೇ ಖುಷಿಯಲ್ಲಿ ಬರಿಬೇಕು. ಆ ಕೃತಜ್ಞತೆಗಳು ಅನ್ನೋದು ಸುಮ್ಮನೆ ಪೆನ್ನಲ್ಲಿ ಬರಬಾರ್ದು, ಇಲ್ಲಿಂದ ಬರಬೇಕು, ಇಲ್ಲಿಂದ ಬರಬೇಕು, ಮನಸ್ಸಿಂದ ಬರಬೇಕು. ಒಂದೊಂದು ಪದ ಕೂಡ ಇಲ್ಲಿಂದಾನೇ ಬರಬೇಕು. ಆವಾಗಲೇ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಗೊತ್ತಾಗುತ್ತೆ, ಇನ್ನರ್ ಚೈಲ್ಡ್ಗೆ ಗೊತ್ತಾಗುತ್ತೆ. ಸೊ ಇನ್ನರ್ ಚೈಲ್ಡ್ ಏನು ಮಾಡುತ್ತೆ, ಓ ಆಲ್ರೆಡಿ ಸಿಕ್ಕಿದ್ಯಾ, ಸರಿ ತಗೋ ತಗೋ ಅಂತ ಅದನ್ನೇ ನಮ್ಮ ಲೈಫಲ್ಲಿ ಕೊಡುತ್ತೆ. ಈಗ ಪಾರ್ಟ್ 1ನಲ್ಲಿ ಮಾಡಿದ್ದೇ ಆಗಿರಲಿ, ಈ ಪಾರ್ಟ್ 2ಲಿ ಮಾಡಿರೋ ಗ್ರ್ಯಾಟಿಟ್ಯೂಡ್ ಜರ್ನಲ್ಲೇ ಆಗಿರಲಿ, ಇದನ್ನೆಲ್ಲ ಮಾಡೋ ಟೈಮಲ್ಲಿ ಫುಲ್ ಖುಷಿಯಾಗಿ ಇದನ್ನೆಲ್ಲ ಮಾಡ್ತೀರ. ಆದರೆ ಒಂದು ದಿನದಲ್ಲಿ ಯಾವುದೋ ಒಂದು ಸಲ ಸಿಗುತ್ತೋ ಇಲ್ವೋ, ಯಾವಾಗ ಸಿಗುತ್ತೋ ಏನೋ, ಯಾರಾದರೂ ಬಂದು ಕೇಳಿದಾಗ ಜಾಬ್ ಸಿಗ್ತಾ ಆ ಥರದ್ದೇನಾದರೂ ಕೇಳಿದಾಗ ಅಯ್ಯೋ ಇನ್ನೂ ಇಲ್ಲ ಮ್ಯಾನಿಫೆಸ್ಟ್ ಮಾಡ್ಕೋತಾ ಇದ್ದೀನಿ ಆ ಥರ ಹೇಳಿಬಿಟ್ರೆ ಏನಾಗುತ್ತೆ, ಇಲ್ಲಿ ಡಿಸ್ಟರ್ಬ್ ಆಗಿಬಿಡುತ್ತೆ. ಸಿಕ್ಕಿದೆ ಸಿಕ್ಕಿದೆ ಅಂತ ಬೆಳಗ್ಗೆಯಿಂದ ರಾತ್ರಿವರೆಗೂ ಹೇಳ್ತಾ ಇದ್ದೀರಾ, ಖುಷಿ ವ್ಯಕ್ತಪಡಿಸ್ತಾ ಇದ್ದೀರಾ, ಮತ್ತಿದೇನು ಸಿಕ್ಕಿಲ್ಲ ಅಂತಿದ್ದೀರಲ್ಲ, ಸಿಕ್ತಾ ಸಿಕ್ಕಿಲ್ವಾ ಅಂತ ಕನ್ಫ್ಯೂಸ್ ಆಗುತ್ತೆ. ನಾವು ಈ ಮ್ಯಾನಿಫೆಸ್ಟೇಷನ್ಸ್ ಅಂದ್ರೇ ಏನು? Ho'oponopono, law of attraction. Ho'oponopono ಅಂದರೆ ಫರ್ಗಿವ್ನೆಸ್, law of attraction ಅಂದರೆ ಏನು? ನಾವೇನು ಅನ್ಕೋತೀವೋ ಅದನ್ನು ನಾವು ಆಕರ್ಷಿಸ್ತೀವಿ. ಸೊ ನಮ್ಗೆ ಆಲ್ರೆಡಿ ಸಿಕ್ಕಿದೆ ಅಂತ ಅಂದ್ಕೊಂಡಾಗ ಅದನ್ನೇ ತಾನೇ ಆಕರ್ಷಣೆ ಮಾಡ್ತೀವಿ. ಅದು ಸಿಕ್ಕಿದೆ ಅಂದರೆ ನಿದ್ದೆ ಲೆಪ್ಸಿದ್ರು ಸಿಕ್ಕಿದೆ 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 ಅಂತ ಆಳವಾಗಿ ನಂಬಬೇಕು ನಾವು, ಆವಾಗಲೇ ತಾನೇ ಸಿಗೋದು. ಸೊ ಈಗ ನೀವೇನು ಮಾಡ್ತೀರಾ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನ ನಂಬಿಸೋಕ್ಕೆ ಖುಷಿಯಾಗಿ ಗ್ರ್ಯಾಟಿಟ್ಯೂಡ್ ಜರ್ನಲ್ ಬರೀತಾ ಇದ್ದೀರಾ. ಸೊ ಅದೇ ಖುಷಿಯಲ್ಲೇ ಇರಿ ಯಾವಾಗಲೂ, ಖಂಡಿತ ಸಿಗುತ್ತೆ ಬೇಗ. ಸೊ ಈಗ ನೀವು ಪಾರ್ಟ್ 1 ಪಾರ್ಟ್ 2 ಎರಡೂ ಮಾಡಿಕೊಂಡು ಬರೀ ಇದು ಮಾಡಿಬಿಟ್ರೆ ಸಿಕ್ಬಿಡುತ್ತೆ ಅನ್ನೋದಲ್ಲ. ಪಾಸಿಟಿವ್ ಮೈಂಡ್ಸೆಟ್ ಇಂಪಾರ್ಟೆಂಟು. ಎಲ್ಲರನ್ನ ಕ್ಷಮಿಸ್ಬಿಡಿ. ನಿಮ್ಮ ಜೀವನದಲ್ಲಿ ಯಾರ್ಯಾರ ಮೇಲೆ ನಿಮಗೆ ಅಸಮಾಧಾನ ಇದೆ ಎಲ್ಲರನ್ನ ಕ್ಷಮಿಸ್ಬಿಡಿ ಫಸ್ಟು. ಪಾಸಿಟಿವ್ ಮೈಂಡ್ಸೆಟ್ಟು, ಫಾರ್ಗಿವ್ನೆಸ್ ಇರಲಿ. ಅದಾದಮೇಲೆ ನಿಜವಾಗಲೂ ನಿಮಗೆ ಸಿಕ್ಕಿದೆ ಸಿಕ್ಕಿದೆ ಅಂತ ಮನಸ್ಸಿಂದ ಖುಷಿ ಪಡ್ತಾಯಿರಿ, ಖಂಡಿತ ಸಿಗುತ್ತೆ, ಸಿಗದೆ ಹೋಗೋಕ್ಕೆ ಚಾನ್ಸೇ ಇರಲ್ಲ.
ಸೊ ಇದು ಇಷ್ಟ ಆಯ್ತಲ್ಲ ನಿಮಗೆ Part 1 ಮತ್ತು Part 2 ಮಾಡಿ ಖಂಡಿತ. ಅಂದರೆ ಈ Part 1 Part 2 ಮಾಡಿಬಿಟ್ಟು ನಾವು ಪಾಸಿಟಿವ್ ಆಗಿದ್ದು ಫರ್ಗಿವ್ ಮಾಡಿಬಿಟ್ರೆ, ಸುಮ್ಮನೆ ಕೂತ್ಬಿಟ್ರೆ ನಮಗೆ ಸಿಗುತ್ತೆ ಅನ್ನೋದು ಭ್ರಮೆ. ಎಫರ್ಟ್ ಹಾಕಬೇಕು. ಸೊ ನಮ್ಮ ಶ್ರಮ ತುಂಬಾ ಇಂಪಾರ್ಟೆಂಟ್. ನಾವು ಅದನ್ನು ಪಡ್ಕೊಳ್ಳೋದಕ್ಕೆ ನಾವೇನು ಕೇಳಿದ್ದೀವಿ ಯೂನಿವರ್ಸ್ ಹತ್ರ, ಅದನ್ನು ನಾವು ಪಡ್ಕೊಳ್ಳೋದಕ್ಕೆ ನಾವೇನು ಮಾಡಬೇಕು, ನಾವು ಯಾವ ರೀತಿ ಶ್ರಮ ಹಾಕಬೇಕು, ಅದು ತುಂಬ ಇಂಪಾರ್ಟೆಂಟ್. ನಾವು ಶ್ರಮ ಹಾಕಿದಾಗಲೇ ಅದರ ಜೊತೆ ಯೂನಿವರ್ಸ್ ಕೈ ಜೋಡಿಸಿ ನಮಗೆ ಕೊಡೋದು. ಸೊ ಈಗ ಇದನ್ನು Part 1 ಮಾಡಿಕೊಂಡು Part 2 ಮಾಡ್ಕೋತಾ ಹ್ಯಾಪಿಯಾಗಿ ನೀವು ಎಫರ್ಟ್ ಹಾಕ್ತಾ ಹೋಗ್ಬಿಡಿ. ಇಲ್ಲಿಂದ let go ಮಾಡಿಬಿಡಿ. ಅದು ಹೇಗೆ ಸಿಗಲ್ವ ನೋಡೋಣ, ಖಂಡಿತ ಸಿಗುತ್ತೆ. ಸೊ ಈಗ ನೀವು ಮನೆ ಕಟ್ಟಬೇಕಾ, ಮದುವೆ ಆಗಬೇಕಾ, ಮಕ್ಕಳಾಗಬೇಕಾ, ದುಡ್ಡು ಬೇಕಾ, ಇನ್ನು ಏನೆಲ್ಲ ಬೇಕು ಎಲ್ಲದಕ್ಕೂ ಮಾಡ್ಕೊಳ್ಳಿ. ಯಾವ ಥರ ಪ್ರಾಬ್ಲಮ್ ಆದರೂ ಕೇವಲ ಒಂದೇ ಪ್ರಾಬ್ಲಮ್ ತಗೊಳ್ಳಿ, ಅದಕ್ಕೆ ಇದನ್ನು ಮಾಡ್ಕೊಳ್ಳಿ. ಇದು ಸಿಕ್ಕ ನಂತರ ಮತ್ತೆ ಇನ್ನೊಂದು, ಆ ಥರ ಲೈಫ್ ಲಾಂಗ್ ಇರುತ್ತಲ್ಲ ನಮಗೆ ಮ್ಯಾನಿಫೆಸ್ಟೇಷನ್ಸ್, ಒಂದರ ನಂತರ ಒಂದು. ಸೊ ಕೇಳ್ತಾ ಇರೋದೇ, ಪಡ್ಕೊಳ್ತಾ ಇರೋದೇ. ಓಕೆ, ಸೊ ಈಗ ಯಾರೆಲ್ಲ ಇದನ್ನು ಮಾಡಿದ್ರಿ, ನಿಮ್ಮ ಏನು ಅನ್ನಿಸ್ತು ನಿಮಗೆ? Part 1 ಯಾರು ಶುರು ಮಾಡಿದ್ದೀರಾ ಕಾಮೆಂಟಲ್ಲಿ ಹೇಳಿ ನೋಡೋಣ, ಎಷ್ಟು ಜನ ಮಾಡಿದ್ದೀರಾ ಅಂತ. ಓಕೆ, ಮತ್ತು ಮುಂದಿನ ವಿಡಿಯೋಲ್ಲಿ ಇನ್ನೂ ಒಳ್ಳೆ ಮಾಹಿತಿಯಿಂದ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. Thank you so much. Bye.